ಸರ್, ನನ್ನದೊಂದು ಪ್ರಶ್ನೆ ಏನಂದರೆ, ಈಗ ಕಮ್ಯುನಿಟಿ ಲಾಸ್ ಕಮ್ಯುನಿಟಿ ಲಾಸ್ ಸಿಕ್ಕಾಪಟ್ಟೆ ಜನರಿಗೆ ಏನಾಗ್ತಿದೆ ಅಂತಂದರೆ, ಕಮ್ಯುನಿಟಿ ಲಾಸ್ ಯಾವ ರೀತಿ ಈಗ ದೊಡ್ಡ ಶಿಕ್ ತಪ್ಪುಗಳಿಗೆ, ಅಪರಾಧಗಳಿಗೆ ಕಠಿಣವಾದ ಶಿಕ್ಷೆ ಇದೆ ಅಂತ ಗೊತ್ತಿದೆ. ಆದರೆ ಕಮ್ಯುನಿಟಿ ಲಾಸ್, ಕಮ್ಯುನಿಟಿ ಸರ್ವಿಸ್ಸು ಯಾವ ರೀತಿ ನಮಗೆ ಜಾರಿ ಆಗುತ್ತೆ, ಅಪ್ಲೈ ಆಗುತ್ತೆ ಅನ್ನೋದು ಒಂದು ಕುತೂಹಲ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಏನಿದೆ ಅಂದರೆ ಈ ಕಮ್ಯುನಿಟಿ ಸರ್ವೀಸ್ ಅಂತ ಏನಿದೆಲ್ಲ ಇದು ತುಂಬ ಹೊಸ ಕಾನ್ಸೆಪ್ಟ್. ಅಂದರೆ ಈಗ ಇದರಲ್ಲಿ ಶಿಕ್ಷೆಗಳಲ್ಲಿ ನಮ್ಮ ದೇಶದಲ್ಲಿ ಭಾರತ್ ಈಗ ಇಂಡಿಯನ್ ಪೀನಲ್ ಕೋಡ್ ಅಡಿನಲ್ಲಿ ಏನೇನು ಪನಿಷ್ಮೆಂಟ್ ಶಿಕ್ಷೆಗಳು ಕೊಡ್ಬೋದಿತ್ತು ಅಂತ ಇದ್ದಾಗ ಅದರಲ್ಲಿ ಮೊದಲಿಗೇನಿತ್ತು, ಬಹಳ ಘೋರವಾದ ಅಪರಾಧ ನಡೆದ್ರೆ ಅವ್ರಿಗೆ ಜೀವ ಏನೋ ಗಲ್ ಶಿಕ್ಷೆ ಅಂತ ನಾವು ಹೇಳ್ತಿದ್ವಿ, ಅಥವಾ ಏನೋ ಡೆತ್ ಪೆನಾಲ್ಟಿ ಇತ್ತು. ಅದು ಬಿಟ್ಟರೆ ಏನೋ ಇಂಪ್ರಿಸನ್ಮೆಂಟ್ ಫಾರ್ ಲೈಫ್ ಅಂತ ಅವರು ಆಜೀವ ಕಾರಾವಾಸ ಅಂತ ನಾವು ಹೇಳ್ತೇವೆ. ಅದರಲ್ಲೂ ಎರಡು ಥರ. ಈಗ ಆಜೀವ ಕಾರಾವಾಸ ಅಂತ ಇದ್ದಾಗ ಅದನ್ನು ಕೆಲವು ಸರ್ತಿ ಏನೋ ಕಮ್ಯೂಟ್ ಮಾಡ್ತಿದ್ರು, ಹದಿನಾಲ್ಕು ವರ್ಷದ ನಂತರ ಅದನ್ನು ಏನೋ ಕಮ್ಯೂಟ್ ಮಾಡೋರು ಅಂತಿತ್ತು. ಈಗ ಅದನ್ನು ಕೆಲವು ಸರ್ತಿ ಅದನ್ನು ಬರಿತಾನೆ ಬರೀತಾರೆ, ಏನೋ imprisonment for life means for the remainder of the life of the, ಅದನ್ನು ಜಡ್ಜ್ಗಳು ಬರೆಯೋರು. ಕೆಲವು ಸರ್ತಿ ಈಗ ನಮ್ಮ ಈ ಹೊಸ ಕಾನೂನಿನಲ್ಲಿ ಅಥವಾ ಇತ್ತೀಚೆಗೆ ಬದಲಾವಣೆ ಎರಡು ಸಾವಿರದ ಹದಿಮೂರರ ನಂತರದಲ್ಲಿ ಅದನ್ನು ರಿಮೈಂಡರ್ ಆಫ್ the life ಅಂತ ಹೇಳಿ ಅವ್ರ ಅವ್ರ ಜೀವ ಇರೋ ತನಕ ಜೈಲಲ್ಲೇ ಇರಬೇಕು ಅಂತ ಹೇಳುವಂಥದ್ದು.
ಹ್ಮ್
ಅದಲ್ಲದೆ ಏನು ಯಾವುದೋ ಒಂದು ಟರ್ಮ್ಗೆ ಇರುವಂತಹ ಜೈಲು ಶಿಕ್ಷೆ, ಅದು ಮೊದಲೆಲ್ಲ ಹತ್ತು ವರ್ಷ ಅಂತ ಇರ್ತಿತ್ತು, ಈಗ ಅದು ಇಪ್ಪತ್ತು ವರ್ಷದವರೆಗೂ ಎಕ್ಸ್ಟೆಂಡ್ ಎಲ್ಲ ಆಗಿದೆ. ಅಂದರೆ ಇಷ್ಟು ವರ್ಷ ಅವ್ರು ಜೈಲಲ್ಲಿ ಇರಬೇಕು ಅನ್ನೋದು.
ಹ್ಮ್
ಆ ಥರ ಒಂದು ಟರ್ಮ್ನಲ್ಲಿ ರಿಗರಸ್ ಮತ್ತು ಸಿಂಪಲ್ ಅಂತ. ಅಂದರೆ ಏನು ಅದ್ರ ಜೊತೆಗೆ ಅವರಲ್ಲಿ ಏನೋ ಅವ್ರ ಕೈನಲ್ಲಿ ಲೇಬರ್ ಮಾಡಿಸಿದ್ರು, ನೀವೆಲ್ಲ ನೋಡ್ತೀರಲ್ವ, ಎಷ್ಟೋ ಕಡೆ ಬಿಸ್ಕೆಟ್ ಎಲ್ಲ ಮಾಡ್ತಾರೆ, ಕೇಕ್ ಮಾಡ್ತಾರೆ, ಅಥವಾ ಅಲ್ಲೇನೋ ಹಾರ್ಡ್ ಲೇಬರ್ ಮಾಡ್ತಾರೆ.
ಹೌದು.
ನಾವು ಸಿನಿಮಾದೆಲ್ಲ ನೋಡಿ ಅವರೆಲ್ಲ ಕಲ್ಲು ಹೊಡೆಯಕ್ಕೆ ಕರ್ಕೊಂಡು ಹೋಗಿದ್ರು, ಅಲ್ಲಿಂದ ಎಸ್ಕೇಪ್ ಆದರು ಅಂತೆಲ್ಲ. ಅದು ಲೇಬರ್ ಆ್ಯಡೆಡ್ ಟು ಏನೋ ಇಂಪ್ರಿಸನ್ಮೆಂಟ್ is rigorous ಅಂತ, ಜೊತೆಗೇನು ಸಿಂಪಲ್ ಇಂಪ್ರಿಸನ್ಮೆಂಟ್ ಅಂತ ಅವ್ರಿಗೇನು ಆ ಹಾರ್ಡ್ ಲೇಬರ್ ಇರೋಲ್ಲ ಅಂತ.
ಹ್ಮ್
ಅದು ಬಿಟ್ಟರೆ ಫೋರ್ ಫೀಚರ್ ಆಫ್ ಪ್ರಾಪರ್ಟಿ ಅಂತ ಹೇಳಿ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಳ್ಳೋದು ಮತ್ತು ಫೈನ್ ಈ ಥರ ಇತ್ತು. ಈಗೇನು ಮಾಡಿದ್ದಾರೆ, ಒಂದು ಸ್ಮಾಲ್ ಅಫೆನ್ಸಸ್ಸಿಗೆ ಒಂದು ಕಮ್ಯುನಿಟಿ ಸರ್ವಿಸ್ ಅಂತ ಮಾಡಿದ್ದಾರೆ. ನಾವಿದನ್ನು ಜುವೆನಲ್ ಜಸ್ಟಿಸ್ ಆ್ಯಕ್ಟ್ ನಡಿನಲ್ಲಿ ನೋಡ್ತೀವಿ. ಅಂದರೆ ಒಂದು ಒಂದು ಥಿಯರಿ ಆಫ್ ಪನಿಷ್ಮೆಂಟ್ ಏನು ಅಂದರೆ ರಿಫಾರ್ಮೇಟಿವ್ ಥಿಯರಿ ಆಫ್ ಪನಿಷ್ಮೆಂಟ್ ಅಂತ. ರಿಫಾರ್ಮೇಟಿವ್ ಥಿಯರಿ ಆಫ್ ಪನಿಷ್ಮೆಂಟ್ನಲ್ಲಿ ನಿಮ್ಮ ಉದ್ದೇಶ ಏನು, ಅವ್ರು ಶಿಕ್ಷೆ ಕೊಡೋದ್ರಿಂದ ಅವರನ್ನು ರಿಫಾರ್ಮ್ ಮಾಡಬೇಕು, ಸಮಾಜಕ್ಕೆ ವಾಪಸ್ ಅವ್ರು ಬಂದು ಅವರು ಒಂದು ರೀತಿಯಲ್ಲಿ ಏನು ಒಂದು ಒಳ್ಳೆಯ ಮನುಷ್ಯರಾಗಿ ಬದುಕಬೇಕು ಅಂತಿದೆ. ಆ ದೃಷ್ಟಿನಲ್ಲಿ ಇವನ್ ಕಮ್ಯುನಿಟಿ ಸರ್ವೀಸ್ ಅಂತ ಮಾಡಿದ್ದಾರೆ. ಕಮ್ಯುನಿಟಿ ಸರ್ವೀಸ್ ಏನು ಮಾಡಿಸ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಮಾಹಿತಿ ಅಥವಾ ಇದರೊಳಗೇನೋ ಎಕ್ಸ್ಪ್ಲನೇಷನ್ ಇಲ್ಲ. ಮೇ ಬಿ ನಾವು ಹಿಂದೆಲ್ಲ ನೋಡಿದ್ವಿ, ಒಂದಿಷ್ಟು ಅವರು ಟ್ರಾಫಿಕ್ ಪೊಲೀಸಿಗೆ ಅಸಿ ಅಸಿಸ್ಟ್ ಮಾಡುವಂಥದ್ದು ಇರ್ಬೋದು, ಮೇ ಬಿ ಯಾವುದೋ ಓಲ್ಡ್ ಏಜ್ ಹೋಮ್ನಲ್ಲೋ ಇಂಥಲ್ಲೋ ಅವರೊಂದು ಸರ್ವಿಸ್ ಮಾಡುವಂಥದ್ದು ಇರ್ಬೋದು, ಅಥವಾ ಈ ಥರ ಏನಾದ್ರು ಒಂದು ಏನೋ ಈಗ ನಮ್ಮ ನಮ್ಮ ಧರ್ಮಗಳಲ್ಲೆಲ್ಲ ಅದಿದೆ.
ಹ್ಮ್
ಈಗ ಸಿಖ್ರಲ್ಲಿ ಅವರು ಏನೋ ಅಪರಾಧ ಮಾಡಿದ್ರೆ ಅದಕ್ಕೊಂದು ಶಾಸ್ತಿ ಅಂತ ಹೇಳಿ ಅಲ್ಲಿ ಹೋಗಿ ಲಂಗರ್ನಲ್ಲಿ ಏನೋ ಬಡಿಸ್ತಾರೆ, ಅಥವಾ ಅಲ್ಲೆಲ್ಲೋ ಶೂ ಪಾಲಿಷ್ ಮಾಡ್ತಾರೆ. ಆ ಥರದಲ್ಲಿ ಒಂದಿಷ್ಟು ಪಶ್ಚಾತ್ತಾಪ ಪಟ್ಕೊಳ್ಳೋದಕ್ಕೆ ಒಂದು ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದು ಅಂತ ಒಂದು ಕಾನ್ಸೆಪ್ಟ್ ಇದೆ ನಮ್ಮ ಹಿಂದೂ ಧರ್ಮದಲ್ಲೂ ಇದೆಲ್ಲ. ಆ ಥರದ ಒಂದು ಆಫ್ ಶೂಟ್ ಇದು ಅಂತ ಹೇಳ್ಬೋದು. ಬಟ್ ಅವ್ರಿಗೇನೋ ಒಂದು ನೀವು ಜೈಲಿಗೆ ಕಳಿಸ್ಬಿಟ್ರೆ ಅಲ್ಲಿಗೆ ವಾತಾವರಣ ನೋಡಿ ಅವನಿಗೆ ಅವನ್ನ ಉದ್ಧಾರ ಆಗೋಕ್ಕಿಂತ ಇನ್ನೂ ದೊಡ್ಡ ಕ್ರಿಮಿನಲ್ ಆಗಿ ಬರುವಂಥ ಸಾಧ್ಯತೆ ಇರುತ್ತೆ. ಯಂಗ್ ಹುಡುಗರು ಇರ್ತಾರೆ, ಅಥವಾ ಏನೋ ಸಣ್ಣ ಒಂದು ಸಲ ಮೊದಲನೇ ಸಲ ಅಪರಾಧ ಮಾಡಿರ್ತಾರೆ, ಸಣ್ಣ ಅಪರಾಧ ಮಾಡಿರ್ತಾರೆ. ಆತವಾಗ ಅವ್ರಿಗೆ ನೀವು ಜೈಲಿಗೆ ಕಳಿಸಿ ಅವ್ರು ಇನ್ನೂ ದೊಡ್ಡ ಅಪರಾಧಿಯಾಗಿ ಮುಂದಿನ ದಿನಗಳು ಇನ್ನೂ ಒಬ್ಬ ಅವ್ನು ಘೋರ ಅಪರಾಧ ಮಾಡೋ ರೀತಿ ಮಾಡೋದಕ್ಕಿಂತ ಈ ರೀತಿಯಲ್ಲಿ ಏನೋ ಅವ್ರಿಗೊಂದು ಸರ್ವೀಸ್ ಮಾಡಿಸೋ ದೃಷ್ಟಿಯಿಂದ ಒಂದು ಒಂದು ಪ್ರಾವಿಧಾನ ಮಾಡಿದ್ದಾರೆ. ಆದರೆ ಎಕ್ಸಾಕ್ಟ್ಲಿ ಏನು ಮಾಡ್ತಾರೆ ವಾಟ್ ಅಂತ ಇನ್ನೂ I P ನಿಮ್ಮ ಬಿ ಎನ್ ಎಸ್ನಲ್ಲಿ ಕಮ್ಯುನಿಟಿ ಸರ್ವೀಸ್ ಅಂದರೆ ಏನೇನು ಅಂತ ಡೆಫಿನೇಷನ್ ಇಲ್ಲ. ಅದು ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೋದು.